ಹೊಲದ ಕೇಸ್ ವಿಚಾರದಲ್ಲಿ ಮೊನ್ನೆ.
ಅವ್ರೊಬ್ಬರೇ ಹೋಗಿ ನೂರಾ.
ಈ ದೇವರ ಮಹಿಮೆ ಬಹಳ ದಿನದಿನಕ್ಕೂ ಹೆಚ್ಚಿಗೆ ಆಗ್ತಾ ಇದೆ.
Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಕುಂಚಿನಳ್ಳಿ ಕಣಿವೆಗೆ ಹೋಗ್ತಾ ಇದ್ದೀನಿ. ಸೊ ದೇವಸ್ಥಾನಕ್ಕೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ತುಂಬ ಚೆನ್ನಾಗಿ ವಿಶೇಷ ಪೂಜೆ ಮಾಡ್ತಾರೆ. ಹಾಗಾಗಿ ದೇವಸ್ಥಾನಕ್ಕೆ ನಾನು ಮತ್ತೆ ಹಸ್ಬೆಂಡ್ ಇಬ್ರು ಕೂಡ ಹೊರಟಿದ್ದೀವಿ. ಅಲ್ಲಿ ಹೋದ್ಮೇಲೆ ಯಾವ ಥರ ಪೂಜೆ ನಡೆಯುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ, ಓಕೆನಾ? ಈಗ ನಾವು ರೀಚ್ ಆದ್ವಿ ಕಣಿವೆಗೆ. ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ಆಗ್ಲೇ ಇಲ್ಲಿ ಸಾಕಷ್ಟು ಜನಗಳು ಸೇರಿದ್ದಾರೆ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ, ಸಾಕಷ್ಟು ಜನ. ಇಲ್ಲಿ ಒಂದು ನಮ್ಮನೆಯಿಂದ ಇಲ್ಲಿಗೆ ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ಆ ಮಧ್ಯಾಹ್ನದಂಗೆ ಬಂದ್ವಿ ನಾವು ಕೂಡ ದೇವಸ್ಥಾನಕ್ಕೆ, ವಿಶೇಷ ಪೂಜೆ ಇರುತ್ತೆ ಅಂತ ಹೇಳ್ಬಿಟ್ಟು. ಆ ಈಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಒಳಗೂ ಕೂಡ ತುಂಬಾನೇ ಜನ ಇದ್ದಾರೆ. ಸೊ ಮಂಗಳಾರತಿ ಮಾಡೋ ಟೈಮ್ ಇದು. ಸೊ ಮಂಗಳಾರತಿನೂ ಮಾಡ್ತಾ ಇದ್ರು ನಾ ಹೋದಾಗ. ನೋಡಿ ತುಂಬಾ ಜನ ಇದೆ, ಚೆನ್ನಾಗ್ ಆಗುತ್ತೆ ಪೂಜೆ ಕೂಡ ಇಲ್ಲಿ. ಸಾಕಷ್ಟು ಜನಗಳು ಕೂಡ ಇಲ್ಲಿ ಈಗ ಒಂದು ದೇವಿಗೆ ನಡ್ಕೊಳ್ತಾರೆ, ಹರಕೆಗಳು ಮಾಡ್ಕೊಂತಾರೆ, ಆ ಜಾತ್ರೆಗಳು ಸಹ ನಡೆಯುತ್ತೆ ಇಲ್ಲಿ, ಚೆನ್ನಾಗಿದೆ. ಇದನ್ನ ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ಆ ನಾನು ಇವಾಗ
ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ನಿಂತ್ಕೊಂಡಿದೆ, ರಶ್ ಇದೆ ಇದು ಕೂಡ. ಸೊ ಇಲ್ಲಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಈ ಕಡೆ ಬಂದ್ವಿ. ಮೇಲೆ ಇನ್ನೊಂದು ದೇವಸ್ಥಾನ ಇದೆ. ಇಲ್ಲಿ ನೋಡಿ ಎಷ್ಟು ರಶ್ ಇದೆ ಅಂದ್ರೆ ಕ್ಯೂ ನಿಂತಿದ್ದಾರೆ. ಆ ಈ ದೇವಸ್ಥಾನದಲ್ಲಿ ಅಮಾವಾಸ್ಯೆ ದಿನ ಆ ನೀರ್ ಹಾಕ್ತಾರೆ, ಹಾಗೆ ತಾಯ್ತಾನು ಕೂಡ ಕಟ್ತಾರೆ ಇಲ್ಲಿ. ಆ, ಹಾಗಾಗಿ ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ಸಾಲಲ್ಲಿ ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ಪೂಜಾರಿ ನಿಂತ್ಕೊಂಡಿದ್ದಾರೆ. ಸೊ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಆ ನೀರ್ ಹಾಕ್ಬಿಟ್ಟು ಅವ್ರಿಗೆ ತಾಯ್ತ ಕಟ್ಟಂಗಿರೋ ತಾಯ್ತ ಕಟ್ಟಿ, ಹಾಗೆ ಆ ನಿಂಬೆಹಣ್ಣು ಕೂಡ ಕೊಯ್ದ್ಬಿಟ್ಟು ಹಾಕ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ನೋಡಿ, ವ್ಯೂ ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ. ಆ ಗುಡ್ಡ ಎಲ್ಲ ಚೆನ್ನಾಗ್ ಕಾಣಿಸ್ತಾ ಇದೆ, ಹಾಗೆ ಫ್ಯಾನ್ ಎಲ್ಲ ಇದೆ. ಸೊ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇಲ್ಲಿ ಬಂದು ನಿಂತ್ಕೊಂಡು ನೋಡೋದ್ರಿಂದ ಆ ಇನ್ನೂ ತುಂಬಾನೇ ನಮ್ಗೆ ಪ್ರಕೃತಿ ಚೆನ್ನಾಗ್ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಾನು ಕೂಡ ಬಂದಿದ್ದೀನಿ ಇಲ್ಲಿ. ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟವಾದ ಪ್ಲೇಸ್ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತರು ಆ ಸಾಕಷ್ಟು ಹರಕೆಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಅವ್ರ ಮನ್ಸಲ್ಲಿ ಅಂದ್ಕೊಂಡಿರೋ ಕೆಲಸ ನೆರವೇರಿದೆ. ಸೊ ಅವರು ಏನೆಲ್ಲ ಕೆಲಸ ಆಗಿದೆ ಅನ್ನೋದನ್ನ ಅವರೇ ಹೇಳ್ತಾರೆ, ನೋಡೋಣ ಬನ್ನಿ.
ಈಗ ದೇವ್ರು ಗಂಗಮ್ಮವ್ರನ್ನ ಕಣ್ಣಿಗೆ ಕಾಣ್ಬಾರ್ದು ಅಮ್ಮವ್ರನ್ನ.
ಮಾತಾಯಿ ನಮ್ಮವ್ವ Kanive Maramma ಯಶಸ್ವಿಯಾಗಿ ಆಕಿ ಸುತ್ತಮುತ್ತ ಜಾತ್ರೆ ಎಲ್ಲ ಆಕಿ ಎಲ್ಲಿದ್ರೂನು ಆಕಿ ಭಕ್ತಿ ಮೆಚ್ಚಿ ಎಲ್ಲರೂ ಬರ್ತಾರೆ. ಆಕಿ ಸೇವನಿಗೆ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಶುಕ್ರವಾರ ಮಂಗಳವಾರ ಬಿಡುವಲ್ದಂಗೆ ಬರ್ತಾರೆ. ಆಕಿ ಯಾವತ್ತಿಗೂನು ಬರೇ ಆಕಿ ಒಂದಿಟ್ಟು ನೀರು ಹಾಕ್ಸ್ಕೊಂಡ್ ಹೋದ್ರೆ ಸಾಕು, ಆಕಿ ಪವಾಡ ಹೊಡ್ದಂಗೆ ಆಕತಿ. ಆಕಿ ಪ್ರತಿ ಒಂದೂನು ಆಕಿ ಮುಟ್ಟಿದ್ದೆಲ್ಲ ಹರಕೆ. ಅಲ್ಲಿ ಪೇಟೆಗಾಗ್ಲಿ ಪೇಟೆ ಕಡಿಮೆಗಾಗ್ಲಿ ಆಕಿನೂ ಅಷ್ಟೇ ಈಕಿನೂ ಅಷ್ಟೇ, ಇಬ್ರು ಒಂದೇ ಅವರು. ಆಕಿ ಇಲ್ಲಿ ಬಂದು ಅನ್ಸ್ಕೊಂಡಾಳೆ, ಆಕಿ ಪೊಲೀಸ್ ಸ್ಟೇಷನ್ನಾಗೆ ಆಗಿದ್ದಾಳೆ. ಇಲ್ಲಿ ತಪ್ಪಿದಾರೆ ಅಲ್ಲಿ ಹೋಗ್ತಾರೆ, ಅಲ್ಲಿ ತಪ್ಪಿದಾರೆ ಇಲ್ಲಿ ಬರ್ತಾರೆ. ಆಕಿ ದೊಡ್ಡಳಾಕಿ, ಆಕಿ ಎಲ್ಲರಿಗಿನ್ನ ಪವಾಡ ಪುರುಷಿ ಮಾತಾಯಿ ನಮ್ಮವ್ವ. ಬೇ ಇದು ಸಿಡಿ ಆಕತಿ, ಜಾತ್ರೆ ಆಕತಿ, ಭಾರಿ ಚೆನ್ನಾಗ್ ಆಕತಿ. ಎರಡು ಮೂರು ಬೇಟೆ ಬೀಳ್ತವೆ ಒಂದೊಂದು ಮನೆಗೆ ಅಂದ್ರೆ ಎರಡು ಮೂರು ಕನಿಷ್ಠ ಬೇಟೆ ಬೀಳ್ತವೆ. ಸಿಡಿ ಆಕತಿ.
ನೀವ್ ಅಂದ್ಕೊಂಡಿದ್ದೆಲ್ಲ ಏನಾರು ನೆರವೇರೈತಮ್ಮ?
ನಾವ್ ಅನ್ಕೊಂಡಿದ್ದೆಲ್ಲ ನೆರವೇರೈತಿ. ಅಂಗಡಿದು ಆಟ ಹೊಡಿಯೋದಾಗ್ಲಿ ಪ್ರತಿ ಒಂದು ಇಲ್ಲಿ ಬಂದು ಮಂಗಳಾರತಿ ಮಾಡಿಸ್ಕೊಂಡ್ ಹೋಗಿ ಆಕಿಂದ ಇದು ಮಾಡ್ಕೊಂಡ್ ಮುಂದುವರ್ದ್ ಬಿಟ್ರೆ ಆಕಿ ಯಾವತ್ತಿಗೆ ಆಕಿ ನಂಬಿದ್ದಾರ ಆಕಿ ಕೈ ಬಿಡಲ್ ಕಣವ್ವ. ಮಾತಾಯಿ ನಮ್ಮವ್ವ ಚಾಮುಂಡೇಶ್ವರಿ, ಆಕಿ ಚಾಮುಂಡೇಶ್ವರಿ, ಆಕಿ ಎಲ್ಲಮ್ಮನೂ ಆಕಿ, ಉದ ಹುಲಿಗಿ ಎಲ್ಲಮ್ಮನೂ ಆಕಿ, ಸವದತ್ತಿ ಎಲ್ಲಮ್ಮನೂ ಆಕಿ, ಉಚ್ಚಿಂಗಿ ಎಲ್ಲಮ್ಮನೂ ಆಕಿ, ಈಕಿನೂ ಅಷ್ಟೇ ಕಣವ್ವ. Kanive Maramma ಅವ್ರೊಬ್ಬರೇ ಹೋಗಿ ನೂರಾರು ಹೆಸ್ರು ಹೇಳಿಸ್ಕೊಂಡ್ರ ಅಷ್ಟೇ. ನಾವ್ ಹಿಂಗ ಹಿಂಗೇ ಹೆಸ್ರು ಇಟ್ಕೊಂಡಿದೀವಿ. ಎಲ್ಲ ಆಕಿ ಮಹಿಮೆ ಕಣ ನಮ್ಮನ್ನಂತ ದೇವಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಈ ಕಡೆ ಬಂದು ನಾವು ಕೂಡ ಕುತ್ಕೊಂಡ್ವಿ. ಆ ಇಲ್ಲಿ ಕೂರಕ್ಕೆಲ್ಲ ಪ್ಲೇಸಸ್ ಇದೆ. ಹಾಗೆ ಆ ಹೂವು ಹಣ್ಣು ಕಾಯಿ ಎಲ್ಲಾನು ಕೂಡ ಮಾರ್ತಾ ಇದ್ದಾರೆ ನೋಡಿ. ಶಾಪ್ ಕೂಡ ಇದೆ. ಇದ್ರ ಜೊತೆ ಮಿರ್ಚಿ ಮಂಡಕ್ಕಿ ಕೂಡ ಸಿಗುತ್ತೆ. ದೇವಸ್ಥಾನಕ್ಕೆ ಬಂದವರು ಪೂಜೆ ಮುಗಿಸ್ಕೊಂಡ್ ಬಂದು ಈ ಕಡೆ ಕಟ್ಟೆ ಮೇಲೆ ಸಹ ಕೂರ್ತಾರೆ. ಇದ್ರ ಜೊತೆ ಮತ್ತೊಬ್ರು ನಮ್ಗೆ ಭಕ್ತಾದಿಗಳು ಸಿಕ್ಕಿದ್ರು. ಸೊ ಇಲ್ಲಿ ಬರೋದ್ರಿಂದ ಏನೆಲ್ಲ ಅನುಕೂಲ ಆಗಿದೆ, ಆ ಏನೆಲ್ಲ ಹರಕೆಗಳು ನೆರವೇರಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಮ್ ಜೊತೆ ಅವರು ಶೇರ್ ಮಾಡ್ಕೊಂಡ್ರು. ಸೊ ಅವರು ಅವ್ರ ಬಾಯಿಂದನೇ ಕೇಳೋಣ ಏನೆಲ್ಲ ಅವ್ರಿಗೆ ಅನುಕೂಲ ಆಗಿದೆ ಇಲ್ಲಿಗೆ ಬಂದು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ.
ನಮ್ಮ ಹೆಸರು ನಾಗೇಂದ್ರಪ್ಪ ಅಂತೇಳಿ, ಜೆ ಎಮ್ I T college ಹಿಂಭಾಗ ಕೋಡಿಹಟ್ಟಿ ನಮ್ಮದು. ನಮ್ಮ ಅಪ್ಪ ನಮ್ಮ ತಾತರ ಕಾಲದಿಂದಲೂ ಈ Kanive Maramma ನ ದೇವಸ್ಥಾನಕ್ಕೆ ಬರ್ತಲಿದ್ವಿ, ಹೋಗ್ತಲಿದ್ವಿ. ನಮ್ಗೆ ಒಳ್ಳೇದಾಗಿದೆ, ಯಾವುದೂ ನಮಗೆ ತೊಂದರೆ ಆಗಿಲ್ಲ. ಆ, ಸಣ್ಣ ಪುಟ್ಟ ತೊಂದರೆಗಳಾದಾಗೆಲ್ಲ ಅದಕ್ಕೆಲ್ಲ ದೇವರೇ ಹೊಣೆ ಅಂತ ಹೇಳಕ್ ಬರೋದಿಲ್ಲ. ಅದಕ್ಕೋಸ್ಕರ ಈಗ ನಾವು ಎಲ್ಲ ರೀತಿಯಾಗಿ ಬಂದು ಹೋದ್ಮೇಲೆ ಮನ್ಸಿಗೆ ಶಾಂತಿ ಶಾಂತಿ ನೆಮ್ಮದಿ ಇದೆ. ಆಮೇಲೆ ಅವ್ರ ಮನೆಗೆ ನಮ್ಮ ಮಗಳು ಕೊಟ್ಟಿದ್ದೀನಿ, ಪೂಜಾರಿ ಮನೆಗೆ, ಒಟ್ಟು ಗಿರಿಗೆ. ಎಲ್ಲ ಎಲ್ಲ ರೀತಿಯಿಂದ ನಮಗೆ ಒಳ್ಳೆ ಸಹಕಾರ ಆಗಿದೆ, ಒಳ್ಳೇದಾಗಿದೆ.
ನಮ್ಮ ಮಕ್ಕಳ ಮದುವೆ ವಿಚಾರದಲ್ಲಾಗಿರಲಿ, ಈ ಅಮ್ಮನ ಅಪ್ಪನ ತೇಳ್ಕೊಂಡೇ ಮಾಡಿದ್ದು. ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದು ಒಳ್ಳೇದಾಗಿದೆ. ಆಮೇಲೆ ನಮ್ಮ ಹೊಲದ ಕೇಸ್ ವಿಚಾರದಲ್ಲಿ, ಮೊನ್ನಿಂದ ಇನ್ನೊಂದು ವಿಚಾರದಲ್ಲಿ ಒಂದು ಆ ಹಂತಕ್ಕೆ ಬಂದಿದೆ. ನಮ್ಮ ನಮ್ಮ ಪರವಾಗಿ ಆಗಂತ ಸ್ಟೇಜಿಗೆ ಬಂದಿದೆ ಸ್ಟೇಜ್. ಯಮ್ಮ ಕೈ ಮುಕ್ಕೊಂಡು ಆದ್ಮೇಲೆ ಇನ್ನೂ ಒಂದು ಹರಕೆ ಐತೆ. ಅದೆಲ್ಲ ಆದ್ಮೇಲೆ ಯಮ್ಮಗಾರ ಹರಕೆ ತೀರಿಸ್ತಾರೆ ಮಾಡ್ಕೊಡ್ತಾರೆ. ಅದಾಗ ಮೂಮೆಂಟ್ ಐತೆ, ಆ ಅದೇ ಆಗುತ್ತೆ ಅಂತ ನಂಬಿಕೆ ನಮಗಿದೆ. ಆ ಯಮ್ಮನ ಮೇಲೆ ನಂಬಿಕೆ ಇದೆ, ಮಾಡ್ಕೊಡ್ತಾರೆ. Kanive maramma ಅಂದ್ರೆ ಇಲ್ಲಿ ಭಾಳ ಒಂದು ದನ ಕರ ಮತ್ತೆ ಇದು, ಕುರಿ ಮೇಕೆಗಳಿಗೆ ಏನೇ ಕಾಯಿಲೆ ಬಂದ್ರು ಕೂಡ ಯಮ್ಮ ತೀರ್ಥ ಭಂಡಾರ ತಗೊಂಡಾಗ ಹಾಕಿದ್ರೆ ಎಷ್ಟೋ ಎಲ್ಲ ಗುಣಮಟ್ಟವಾಗಿರ್ತಕ್ಕಂಥ ಒಂದು ಒಳ್ಳೆ ಒಂದು ಪುಣ್ಯವಾದಂಥ ಸ್ಥಳ ಅಂದ್ರೆ ಇಲ್ಲಿ Kanive Maramma ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ಥರ ಚೆನ್ನಾಗಿದೆ. ಎಲ್ಲಾ ಭಕ್ತರು ಬಹಳ ಜನ ಬರ್ತಾರೆ. ಎಲ್ಲರೂ ಬೆಂಗಳೂರಿಂದಲೂ ಬರ್ತಾರೆ, ಎಲ್ಲಾ ಕಡೆಯಿಂದ ಬರ್ತಾರೆ. ಬಂದು ಯಮ್ಮನ ಹರಕೆ ತೀರ್ಸ್ಕೊಂಡು ಹೋಗ್ತಾರೆ ಅವ್ರು ಏನೇ ಏನೇ ಆದ್ರೂ ಕೂಡ.
ಆ ಗುಡ್ಡದಲ್ಲಿರೋದ್ರಿಂದ ಈ ದೇವಸ್ಥಾನ ನೋಡ್ಲಿಕ್ಕೆ ಎಷ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಸಾಕಷ್ಟು ಜನಗಳು ಇಲ್ಲಿಗೆ ಬರ್ತಾರೆ, ಹರಕೆಗಳನ್ನೆಲ್ಲ ಮಾಡ್ಕೊಂತಾರೆ. ಹಾಗೆ ಗಾಡಿ ಪೂಜೆ ಏನಾದ್ರೂ ಇತ್ತು ಅಂದ್ರೆ ಗಾಡಿ ಪೂಜೆನೂ ಕೂಡ ಮಾಡ್ಕೊಂತಾರೆ. ಆ ಕೆಲವರು ಜಾತ್ರೆಗಳಲ್ಲಿ ಇಲ್ಲಿ ಆ ಕುರಿ ಮೇಕೆಗಳನ್ನೆಲ್ಲ ಕಡ್ದು ಆ ತಾಯಿಗೆ ಆ ತೃಪ್ತಿ ಪಡಿಸ್ತಾರೆ. ತುಂಬಾ ಚೆನ್ನಾಗ್ ನಡೀತೆ. ಹಾಗೆ ಕಾಲೇಜ್ ಕೂಡ ಇದೆ, ಗೌರ್ಮೆಂಟ್ ಕಾಲೇಜ್ ಕೂಡ ಹಿಂಭಾಗ ಇದೆ ನೋಡಿ. ಸೊ ಮಕ್ಳಿಗೆಲ್ಲ ತುಂಬಾನೇ ಖುಷಿ ಆಗುತ್ತೆ. ಆ ಎಲ್ಲಾ ಫೆಸಿಲಿಟೀಸ್ ಇದೆ ಇಲ್ಲ, ಆಟೋಗಳು ಬರ್ಬೋದು, ಕಾರು, ಬೈಕು, ಯಾವ್ದೇ ರೀತಿ ತೊಂದ್ರೆ ಇಲ್ಲ, ಆರಾಮ್ಸೆ ಬಂದು ಹೋಗ್ಬೋದು. ಸೊ ನೋಡಿ ಕಾಣಿಸ್ತಾ ಇದೆ, ಬರೀ ಅಮಾವಾಸ್ಯೆಗೆ ಎಷ್ಟು ಜನ ಸೇರಿದ್ದಾರೆ. ಅದ್ರ ಜೊತೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ದುರ್ಗ ಅಂದ ತಕ್ಷಣ ಎಷ್ಟ್ ಆ ಸುತ್ತಮುತ್ತಲು ಗುಡ್ಡ ಇರುತ್ತೆ, ಬೆಟ್ಟ ಇರುತ್ತೆ. ನೋಡ್ಲಿಕ್ಕೂ ಕೂಡ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಅದ್ರಲ್ಲೂ ಆ, ಮಳೆ ಮೋಡ ಬೇರೆ ಆಗಿತ್ತಲ್ವಾ. ಪ್ರಕೃತಿನ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆ ವರ್ಣನೆ ಮಾಡಕ್ಕೆ ಸಾಧ್ಯನೇ ಆಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಆ ನನಗಂತೂ ತುಂಬಾನೇ ಖುಷಿ ಆಯ್ತು. ಅದ್ರ ಜೊತೆ ನೋಡಿ ಇಲ್ಲಿ ಆ, ಗಾಡಿ ಪೂಜೆ ಮಾಡಿಸ್ತಾ ಇದ್ದಾರೆ. ಪೂಜಾರಪ್ಪ ಅವ್ರು ಬಂದು ಗಾಡಿಗೆ ಇಲ್ಲೇ ಬಂದ್ಬಿಟ್ಟು ಪೂಜೆ ಮಾಡಿ ಹೋಗ್ತಾರೆ. ಎಲ್ಲ ಬೈಕ್ ಆಗಿರ್ಬೋದು, ಕಾರ್.
ನನ್ನ ಹೆಸರು ಕವಿತಾ ಅಂತ, ಊರ ಹೆಸರು ಹೊಸಮಾಳಿಗೆ. ಇದು ಕಣಿವೆ ದೇವಸ್ಥಾನ ಬಹಳ ಸುಮಾರು ದಿವಸದಿಂದ ಬರ್ತಾ ಇದೀವಿ ನಾವು, ನಡ್ಕೊಂತ ಇದೀವಿ ಚೆನ್ನಾಗಿ. ಅಮಾವಾಸ್ಯೆ ಹುಣ್ಣಿಮೆಗಂತೂ ತುಂಬಾ ಜನ ಬರ್ತಾ ಇದ್ದಾರೆ. ಬಹಳ ದಿವಸದಿಂದ ಬಹಳ ಭಕ್ತಾದಿಗಳು, ಜನಸಂಖ್ಯೆ ಜಾಸ್ತಿ ವರ್ಷ ವರ್ಷಕ್ಕೆ ಜಾಸ್ತಿಯಾನೇ ಆಗ್ತಾ ಇದೆ. ಈ ಮಹಿಮೆ ತುಂಬಾ, ಈ ದೇವರ ಮಹಿಮೆ ಬಹಳ ದಿನ ದಿನಕ್ಕೂ ಹೆಚ್ಚಿಗೆ ಆಗ್ತಾ ಇದೆ. ಹಾಗಾಗಿ ವರ್ಷ ಇಲ್ಲಿ ಜಾತ್ರೆನೂ ನಡೆಯುತ್ತೆ. ಜಾತ್ರೆಯಲ್ಲಿ ಹೇಳಿದ್ದೆಲ್ಲ ನಿಜ ಆಗುತ್ತೆ ಈ ದೇವರಿಂದು. ಸುಮಾರು ಜನಕ್ಕೆ ಒಳ್ಳೇದು ಆಗೈತೆ, ನಮಗೂ ಒಳ್ಳೇದು ಆಗೈತೆ. ಈ ನಂಬಿದವ್ರನ್ನ ಕೈ ಬಿಡಲ್ಲ ಅಂತಂದು ಒಂದು ನಂಬಿಕೆ ಇದೆ ಈ ದೇವರು.
ಒಳ್ಳೆ ಮಾರ್ಗದರ್ಶನ ಕೊಟ್ಟಿದ್ದಾಳೆ ಇಲ್ಲಿ. ಆಮೇಲೆ ಆ, ಎಲ್ಲ ಸುತ್ತಮುತ್ತ ಹಳ್ಳಿಯರೆಲ್ಲ ಭಾಳ ಮುತುವರ್ಜಿ ನಿಂತ್ಕೊಂಡು ಈ ಮುನ್ನ ಈ ಜಾತ್ರೆ ಭಾಳ ಚೆನ್ನಾಗಿ ಮಾಡ್ತಾರೆ. ಯಾವುದೇ ಸಮಸ್ಯೆ ಇಲ್ದಂಗೆ ಅದೊಂದು ಮಾಡ್ಕೊಡಕ್ಕೆ ಒಂದು ಅವಕಾಶ ಮಾಡ್ತಾರೆ. ಇಷ್ಟು ಇಷ್ಟರ ಮಟ್ಟಿಗೆ ಹೇಳಿ ನಾವು ನಮಗೆ ಒಳ್ಳೇದಾಗಿದೆ, ಇಲ್ಲ ಅಂತ ಹೇಳಲ್ಲ. ನಮ್ಮ ಮಕ್ಳಿಗೆ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ, ಆರೋಗ್ಯವೂ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ತಾಯಿಯ ವಿಶೇಷ ಏನು, ಅಮಾವಾಸ್ಯೆ ದಿನ ಏನೆಲ್ಲ ವಿಶೇಷತೆ ಇರುತ್ತೆ, ಏನೆಲ್ಲ ಪವಾಡ ಆಗುತ್ತೆ ಈ ಸನ್ನಿಧಿಗೆ ಬರೋದ್ರಿಂದ. So thank you so much watching my vlogs.